I P L ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ನಡುವಿನ ಪಂದ್ಯದಲ್ಲಿ ವಿರಾಟ್ ಕೊಹ್ಲಿ ತಮ್ಮ ಅದ್ಭುತ ಬ್ಯಾಟಿಂಗ್ ಪ್ರದರ್ಶನದ ಮೂಲಕ ಐದು ದಾಖಲೆಗಳನ್ನು ಮುರಿದು ಕ್ರಿಕೆಟ್ ಇತಿಹಾಸದಲ್ಲಿ ಹೊಸ ಅಧ್ಯಾಯವನ್ನು ಬರೆದಿದ್ದಾರೆ. ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಮೇ ಮೂರರಂದು ನಡೆದ ಈ ಪಂದ್ಯದಲ್ಲಿ ಕೊಹ್ಲಿ ಮೂವತ್ಮೂರು ಎಸೆತಗಳಲ್ಲಿ ಅರವತ್ತೆರಡು ರನ್ಗಳ ಭರ್ಜರಿ ಅರ್ಧಶತಕ ಸಿಡಿಸಿದರು. ಈ ಇನ್ನಿಂಗ್ಸ್ನಲ್ಲಿ ಐದು ಬೌಂಡರಿ ಮತ್ತು ಐದು ಸಿಕ್ಸರ್ಗಳನ್ನು ಬಾರಿಸಿದ ಅವರು ತಮ್ಮ ತಂಡಕ್ಕೆ ಉತ್ತಮ ಆರಂಭವನ್ನು ಒದಗಿಸಿದರು. ಆರ್ಸಿಬಿ ಈ ಪಂದ್ಯದಲ್ಲಿ ಸಿಎಸ್ಕೆ ವಿರುದ್ಧ ಎರಡು ರನ್ಗಳಿಂದ ರೋಚಕ ಗೆಲುವನ್ನು ಸಾಧಿಸಿತು. ಪಂದ್ಯದಲ್ಲಿ ಸಿಎಸ್ಕೆ ನಾಯಕ ಎಂಎಸ್ ಧೋನಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಅನ್ನು ಆಯ್ಕೆ ಮಾಡಿಕೊಂಡ್ರು. ಆರ್ಸಿಬಿ ತಂಡದ ಆರಂಭಿಕ ಆಟಗಾರರಾದ ಜಾಕೋಬ್ ಬೆಥೆಲ್ ಐವತ್ತೈದು ರನ್ ಮೂವತ್ಮೂರು ಎಸೆತ ಮತ್ತು ವಿರಾಟ್ ಕೊಹ್ಲಿ ಅರವತ್ತೆರಡು ರನ್ ಮೂವತ್ಮೂರು ಎಸೆತ ಆರಂಭದಲ್ಲಿ ತೊಂಬತ್ತೇಳು ರನ್ಗಳ ಜೊತೆಯಾಟವನ್ನ ನೀಡಿದ್ರು. ಕೊನೆಯಲ್ಲಿ ರೊಮ್ಯಾರಿಯೋ ಶೆಫರ್ಡ್ ಹದಿನಾಲ್ಕು ಎಸೆತಗಳಲ್ಲಿ ಐವತ್ಮೂರು ರನ್ಗಳ ಭರ್ಜರಿ ಇನ್ನಿಂಗ್ಸ್ ಅನ್ನ ಆಡಿದ್ರು. ಕೊಹ್ಲಿಯ ಇನ್ನಿಂಗ್ಸ್ ಆರ್ಸಿಬಿಯ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿತು ಮತ್ತು ಹಲವು ದಾಖಲೆಗಳನ್ನ ಧೂಳಿಪಟ ಮಾಡಿತು. ವಿರಾಟ್ ಕೊಹ್ಲಿ ಮುರಿದ ಐದು ದಾಖಲೆಗಳು: ಐಪಿಎಲ್ನಲ್ಲಿ ಎಂಟು ಸಾವಿರದ ಐನೂರು ರನ್ ಗಳಿಸಿದ ಮೊದಲ ಆಟಗಾರ ಎಂಬ ದಾಖಲೆಯನ್ನ ಬರೆದರು. ಈ ಪಂದ್ಯದ ಮೂಲಕ ಈ ಮೈಲುಗಲ್ಲು ಸಾಧಿಸಿದ್ರು. ಒಂದೇ ತಂಡಕ್ಕಾಗಿ ಮುನ್ನೂರು ಸಿಕ್ಸರ್ಗಳನ್ನ ಬಾರಿಸಿದ್ರು. ಇನ್ನು ದಾಖಲೆಗಳನ್ನ ನೋಡೋದಾದ್ರೆ, ಕೊಹ್ಲಿ ಆರ್ಸಿಬಿ ತಂಡಕ್ಕಾಗಿ ಮುನ್ನೂರು ಸಿಕ್ಸರ್ಗಳನ್ನ ಸಿಡಿಸಿದ ಮೊದಲ ಆಟಗಾರ ಎಂಬ ದಾಖಲೆಯನ್ನ ಸೃಷ್ಟಿಸಿದ್ರು. ಈ ಪಂದ್ಯದಲ್ಲಿ ಐದು ಸಿಕ್ಸರ್ಗಳನ್ನ ಬಾರಿಸುವ ಮೂಲಕ ಈ ಮೈಲುಗಲ್ಲನ್ನ ಮುಟ್ಟಿದ್ರು. ಎಂ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕೊಹ್ಲಿ ಒಟ್ಟು ನೂರ ಐವತ್ನಾಲ್ಕು ಸಿಕ್ಸರ್ಗಳನ್ನು ಬಾರಿಸಿದ್ದಾರೆ. ಇದು ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಒಂದೇ ಮೈದಾನದಲ್ಲಿ ಅತಿ ಹೆಚ್ಚು ಸಿಕ್ಸರ್ಗಳ ಹೊಸ ದಾಖಲೆಯಾಗಿದೆ. ಈ ಮೊದಲು ಈ ದಾಖಲೆ ಕ್ರಿಸ್ ಗೇಲ್ ನೂರ ಐವತ್ತೊಂದು ಸಿಕ್ಸರ್ಗಳು ಹೆಸರಿನಲ್ಲಿತ್ತು. ಸಿಎಸ್ಕೆ ವಿರುದ್ಧ ಅತಿ ಹೆಚ್ಚು ಅರ್ಧ ಶತಕಗಳ ದಾಖಲೆಯನ್ನ ನೋಡೋದಾದ್ರೆ, ಕೊಹ್ಲಿ ಸಿಎಸ್ಕೆ ವಿರುದ್ಧ ಹತ್ತು ಬಾರಿ ಐವತ್ತು ಪ್ಲಸ್ ಸ್ಕೋರ್ ಮಾಡುವ ಮೂಲಕ ಈ ತಂಡದ ವಿರುದ್ಧ ಅತಿ ಹೆಚ್ಚು ಅರ್ಧ ಶತಕಗಳ ದಾಖಲೆಯನ್ನ ಬರೆದರು. ಈ ಮೊದಲು ಈ ದಾಖಲೆಯನ್ನ ಶಿಖರ್ ಧವನ್, ಡೇವಿಡ್ ವಾರ್ನರ್ ಮತ್ತು ರೋಹಿತ್ ಶರ್ಮಾ ತಲಾ ಒಂಬತ್ತು ಬಾರಿ ಹೊಂದಿದ್ರು. ಒಂದೇ ತಂಡದ ವಿರುದ್ಧ ಅತಿ ಹೆಚ್ಚು ರನ್ಗಳ ದಾಖಲೆಯನ್ನ ನೋಡೋದಾದ್ರೆ, ಕೊಹ್ಲಿ ಸಿಎಸ್ಕೆ ವಿರುದ್ಧ ಒಟ್ಟು ಸಾವಿರದ ನೂರ ನಲವತ್ತಾರು ರನ್ಗಳನ್ನು ಗಳಿಸಿದ್ದಾರೆ. ಇದು ಐಪಿಎಲ್ನಲ್ಲಿ ಒಂದೇ ತಂಡದ ವಿರುದ್ಧ ಅತಿ ಹೆಚ್ಚು ರನ್ಗಳ ಹೊಸ ದಾಖಲೆಯಾಗಿದೆ.
ಕೊಹ್ಲಿಯ ಈ ಸೀಸನ್ನ ಸಾಧನೆ. ಈ ಪಂದ್ಯದೊಂದಿಗೆ ವಿರಾಟ್ ಕೊಹ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಐಪಿಎಲ್ ಸೀಸನ್ನಲ್ಲಿ ಐನೂರ ಐದು ರನ್ಗಳನ್ನು ಗಳಿಸಿದ್ದಾರೆ. ಇದು ಐಪಿಎಲ್ ಇತಿಹಾಸದಲ್ಲಿ ಅವರ ಎಂಟನೇ ಬಾರಿಗೆ ಐನೂರು ಪ್ಲಸ್ ರನ್ಗಳ ಮೈಲುಗಲ್ಲು ಸಾಧಿಸಿದ ಸಾಧನೆಯಾಗಿದೆ. ಇದು ಕೂಡ ಸಾಧನೆಗೆ ಸರಿ. ಈ ರನ್ನೊಂದಿಗೆ ಅವರು ಆರೆಂಜ್ ಕ್ಯಾಪ್ ಪಟ್ಟಿಯಲ್ಲಿ ಮೊದಲ ಸ್ಥಾನಕ್ಕೇರಿದ್ದಾರೆ. ಗುಜರಾತ್ ಟೈಟಾನ್ಸ್ನ ಸಾಯಿ ಸುದರ್ಶನ್ರನ್ನ ಹಿಂದಿಕ್ಕಿದ್ದಾರೆ. ಕೊಹ್ಲಿಯ ಈ ಸೀಸನ್ನ ಸರಾಸರಿ ಅರವತ್ಮೂರು ಪಾಯಿಂಟ್ ಇಪ್ಪತ್ತೆಂಟು ಮತ್ತು ಸ್ಟ್ರೈಕ್ ರೇಟ್ ನೂರ ಮೂವತ್ತೊಂಬತ್ತರ ಸಮೀಪದಲ್ಲಿದೆ. ಇದು ಆತನ ಸ್ಥಿರತೆ ಮತ್ತು ಆಕ್ರಮಣಕಾರಿ ಬ್ಯಾಟಿಂಗ್ ಶೈಲಿಯನ್ನು ತೋರಿಸುತ್ತದೆ. ಆರ್ಸಿಬಿ ತಂಡದ ಸ್ಥಿತಿ. ಈ ಗೆಲುವಿನೊಂದಿಗೆ ಆರ್ಸಿಬಿ ತಂಡವು ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ಲೇ ಆಫ್ ಸ್ಥಾನಕ್ಕೆ ಏರಿದೆ. ಈ ಸೀಸನ್ನಲ್ಲಿ ಆರ್ಸಿಬಿ ಉತ್ತಮ ಪ್ರದರ್ಶನ ನೀಡ್ತಾ ಇದ್ದು, ವಿರಾಟ್ ಕೊಹ್ಲಿಯ ಸ್ಥಿರ ಬ್ಯಾಟಿಂಗ್ ತಂಡಕ್ಕೆ ದೊಡ್ಡ ಬಲವಾಗಿದೆ.